ನಮ್ಮ Rocking star Yash ಅವರ ಬಾಡಿಗಾರ್ಡ್ ಯಾರು ಅಂತ ಗೊತ್ತಾ? ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೇ Rocking star Yash ಅವರ ಬಾಡಿಗಾರ್ಡ್ ಶ್ರೀನಿವಾಸ್ ಅಂತ. ಶ್ರೀನಿವಾಸ್ ಅವರ ಕುಟುಂಬವನ್ನು ಸಹ ನೀವಿಲ್ಲಿ ನೋಡ್ಬೋದು. Rocking star Yash ಅವರನ್ನ ತುಂಬಾನೇ ಪ್ರೊಟೆಕ್ಟ್ ಮಾಡ್ತಾರೆ. ಕೇವಲ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಬೇರೆ ಸ್ಟೇಟ್ಗೂ ಕೂಡ ಹೋದ್ರೆ, ಬೇರೆ ಕಂಟ್ರಿಗೂ ಕೂಡ ಹೋದ್ರೆ Yash ಅವರು ತಮ್ಮ ಬಾಡಿಗಾರ್ಡ್ ಶ್ರೀನಿವಾಸ್ ಅವರನ್ನ ಕರ್ಕೊಂಡು ಹೋಗ್ತಾರೆ. Yash ಅವರು ಎಲ್ಲಿ ಕೂರ್ತರೋ ಅವರ ಪಕ್ಕದಲ್ಲೇ ಶ್ರೀನಿವಾಸ್ ಕೂರ್ತಾರೆ. ಇದು Yash ಅವರ ಸರಳತೆ. ತಮ್ಮ ಒಂದು ಬಾಡಿಗಾರ್ಡನ್ನು ಸಹೋದರರ ರೀತಿಯ ಕಾಣ್ತಾರೆ. ಮತ್ತು ಪ್ರೈವೇಟ್ ಜೆಟ್ನಲ್ಲಿ ಹೋಗುವಂಥದ್ದಾಗಿರ್ಬೋದು, ಮತ್ತು ಇಂಟರ್ನ್ಯಾಷನಲ್ನಲ್ಲಿ ಒಂದು ಫಿಲ್ಮ್ ಫೆಸ್ಟಿವಲ್ ಅಟೆಂಡ್ ಮಾಡುವಂಥದ್ದು, ಮತ್ತು ಬೇರೆ ಕಂಟ್ರಿಲಿ ಏನಾದರೂ ಶೂಟಿಂಗ್ ಇದ್ರೆ ಅಲ್ಲಿಗೆ ಹೋಗುವಂಥದ್ದು, ಎಲ್ಲ ಕಡೆ ಕೂಡ Rocking star Yash ಅವರ ಜೊತೆಗೆ ರೈಟ್ ಹ್ಯಾಂಡ್ ಆಗಿ ನಿಂತಿರ್ತಾರೆ ಬಾಡಿಗಾರ್ಡ್ ಶ್ರೀನಿವಾಸ್ ಅವರು. ಶ್ರೀನಿವಾಸ್ ಅವರ ಕುಟುಂಬ ನೀವೆಲ್ಲಿ ನೋಡ್ತಾ ಇರ್ಬೋದು, ಪತ್ನಿ ಮತ್ತು ಮಗಳು. ತುಂಬಾನೇ ಅದ್ಭುತವಾದಂಥ ಕುಟುಂಬ ಅಂತ ಹೇಳ್ಬೋದು. Yash ಅವರಿಗೋಸ್ಕರ ತಮ್ಮ ಒಂದು ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ಹಲವು ವರ್ಷಗಳಿಂದ Yash ಅವರೊಟ್ಟಿಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆ ಜಿ ಎಫ್ ಸಮಯದಲ್ಲೂ ಕೂಡ ಅಷ್ಟೇ ತುಂಬಾನೇ ಅಭಿಮಾನಿಗಳು ಬರೋರು, ಹತ್ರಕ್ಕೆ ಬರೋರು. ಸೊ Yash ಅವ್ರನ್ನ ಪ್ರೊಟೆಕ್ಟ್ ಮಾಡ್ಬೇಕಲ್ಲ, ಅವ್ರಿಗೆ ತೊಂದರೆ ಆಗಬಾರ್ದು ಅಂದ್ರೆ ಸೊ ನೂಕು ನುಗ್ಲಾಗಿರುತ್ತೆ, ಅದನ್ನೆಲ್ಲ ಕಂಪ್ಲೀಟ್ ಆಗಿ. ಮತ್ತೆ ಜಿಮ್ ಬಾಡಿ ಶ್ರೀನಿವಾಸ್ ಅವರದ್ದು ನೋಡ್ತಾ ಇರ್ಬೋದು, ಕಟ್ಟು ಮಸ್ತು ಉದ್ಯ ಯಾವ ರೀತಿ ಇದ್ದಾರೆ ಶ್ರೀನಿವಾಸ್ ಅವರು ಅಂತ. ನಿಮಗೂ ಕೂಡ Rocking star Yash ಅವರು ಇಷ್ಟನ? ಸೊ ಅದಕ್ಕೆ ಟಾಕ್ಸಿಕ್ ಸಿನಿಮಾ ಬರ್ತದೆ, ಅದರ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ Yash ರವರು. Yash ಅವರನ್ನ ನೋಡಿಕೊಂಡು ಕಾವಲು ಕಾಯುವಂಥದ್ದು, ಮತ್ತೆ ಕಂಪ್ಲೀಟ್ ಫುಡ್ ವಿಚಾರ ಎಲ್ಲ, ಏನೇ ಮೀಟಿಂಗ್ಸ್ಗಳಿದ್ರು ಏನೇ ಇದ್ರು ಪಿ ಎ ಕೂಡ ಇರ್ತಾರೆ. ಮತ್ತೆ Yash ಅವರ ಬಾಡಿಗಾರ್ಡ್ ಶ್ರೀನಿವಾಸ್ ಅವರು ಕೂಡ.